ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇವತ್ತಿನಿಂದನೇ 6,000 ರೂಪಾಯಿಯನ್ನು ಇಲ್ಲಿ ಸಿಗುತ್ತೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸ್ಪಷ್ಟತೆ ಮಾಹಿತಿಯನ್ನು ಬಂದಿರೋದು. ಮತ್ತು ನಿಮಗೆ ಅನಿಸ್ಬೋದು, ಇಲ್ಲಿ 6,000 ರೂಪಾಯಿ ಅಂದರೆ ಎಲ್ಲರಿಗೂ ಖುಷಿ ವಿಚಾರನೆ. ಇನ್ನು ಕೆಲವೊಬ್ರು ಕಮೆಂಟ್ ಕೂಡ ಅಲ್ಲಿ ಏನು ಕೇಳಿದ್ರು ಅಂದರೆ, ಏಳನೇ ಮತ್ತು ಎಂಟನೇ ಕಂತಿನ ಅಮೌಂಟ್ ಇನ್ನೂ ಬಂದಿಲ್ಲ ಸರ್, ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಮತ್ತು ಇದಕ್ಕೆ ಪರಿಹಾರ ಏನು ಅಂತ ಇಲ್ಲಿ ಕೇಳ್ತಿದ್ರು. ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ನಿಮಗೆ ತಿಳಿಬೇಕಂದ್ರೆ ನೀವೇನು ಮಾಡಬೇಕು ಅಂತ ಕೇಳೋದಾದ್ರೆ, ಪ್ರತಿನಿತ್ಯ ಹೇಳುವಾಗೆ ಈ ಒಂದು ವಿಡಿಯೋನ ಯಾರು ಮಧ್ಯದಲ್ಲಿ ಓಡಿಸಿ ಓಡಿಸಿ ನೋಡಬೇಡಿ. ಯಾಕಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಹಾಕೋ ಹೊಸ ಹೊಸ ಅಪ್ಡೇಟ್ಗೆ ನಿಮ್ಮ ಒಂದು ಫೋನಿಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಈಗ ಮೊದಲನೇದಾಗಿ ಗೃಹಲಕ್ಷ್ಮಿ ಬಗ್ಗೆ ನೋಡೋದಾದರೆ, ಏಪ್ರಿಲ್ ತಿಂಗಳಲ್ಲಿ 6,000 ರೂಪಾಯಿನ ಸಿಗುತ್ತಾ ಗೃಹಲಕ್ಷ್ಮಿ ಅವರಿಗೆ ಅಂತ ನೀವು ಕೇಳೋದಾದರೆ, ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಇಲ್ಲಿ ಏನು ಅಂತ ಹೇಳಿದ್ದಾರೆ ಅಂದರೆ, ಯಾರಿಗೆಲ್ಲ ಒಂದನೇ ಮತ್ತು ಎರಡನೇ ಮೂರನೇ ಕಂತು ಅಂದರೆ ಪೆಂಡಿಂಗ್ ಇರುವ ಅಮೌಂಟನ್ನು ಇಲ್ಲಿ ಹಾಕ್ತೀವಿ ಏಪ್ರಿಲ್ ತಿಂಗಳಲ್ಲಿ ಅಂತ ಇಲ್ಲಿ ಸ್ಪಷ್ಟತೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದರೆ ತುಂಬ ಜನಗಳಿಗೆ ಇನ್ನೂ ನಾಲ್ಕನೇ ಮತ್ತು ಐದನೇ ಕಂತಿನ ಹಣ, ಅಂದರೆ ಈ ಥರ ಪೆಂಡಿಂಗ್ ಇರುವ ಅಮೌಂಟ್ ಕೂಡ ಸಾಕಷ್ಟು ಜನಗಳಿಗೆ ಇಲ್ಲಿ ಬಂದಿರಲಿಲ್ಲ. ಸೊ ಹಾಗಂತ ಕಮೆಂಟ್ ಕೂಡ ಮಾಡ್ತಿದ್ರು. ಸೊ ಈಗ ಎಲ್ಲರಿಗೂ ಖುಷಿ ವಿಚಾರನೆ. ಸೊ ಹಾಗಂತ ಇಲ್ಲಿ ಗೃಹಲಕ್ಷ್ಮಿಯರು ಪ್ರತಿ ತಿಂಗಳು 6,000 ರೂಪಾಯಿ ಬರುತ್ತೇನೋ ಅಂತ ತಿಳ್ಕೊಬೇಡಿ. ಯಾಕಂದರೆ ನಿಮಗೆ ಪೆಂಡಿಂಗ್ ಇರುವ ಅಮೌಂಟ್ ಕೂಡ ಹಾಕ್ತಾ ಇದ್ದಾರೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಸೊ ಇದಾದ ಮೇಲೆ ಏಳನೇ ಮತ್ತು ಎಂಟನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಿದ್ರು. ಏಳನೇ ಮತ್ತು ಎಂಟನೇ ಕಂತು ಇನ್ನೂ ಯಾಕೆ ಬರ್ತಾ ಇಲ್ಲ, ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು ಅಂತ ನೀವು ಕೇಳೋದಾದ್ರೆ, ಸೊ ಇಲ್ಲಿ ಯಾರಿಗೂ ಪ್ರಾಬ್ಲಮ್ ಆಗಿಲ್ಲ ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ ಸಾಕಷ್ಟು ಜನಗಳಿಗೆ ಎಂಟನೇ ಕಂತಿನ ಹಣ ಇನ್ನೂ ಬಂದು ತಲುಪಿಲ್ಲ ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ ಅಮೌಂಟ್ ಹಾಕಲು ಶುರು ಮಾಡಿದ್ದೆ ಇನ್ನೂ ನಾಲ್ಕೈದು ದಿವಸ ಆಯಿತು. ಸೊ ಹಾಗಂತ ಇಲ್ಲಿ ಎಲ್ಲರಿಗೂ ಬರೋಲ್ಲ ಅಂತ ಅಲ್ಲ. ಸೊ ಏಪ್ರಿಲ್ ಲಾಸ್ಟ್ ತಿಂಗಳವರೆಗೂ ಇಲ್ಲಿ ಬರುತ್ತೆ ಅಂತ ಇಲ್ಲಿ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಸೊ ತಕ್ಕ ಮಟ್ಟಿಗೆ ಉತ್ತರನ ಕೊಟ್ಟೇ ಕೊಡ್ತೀವಿ. ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.